ಮಾನವಕುಲಕ್ಕೆ ಮಾರ್ಗದರ್ಶಿಯಾಗಿದೆ. ಶ್ರೀಕೃಷ್ಣನು ಜನಿಸಿದ ಮೇಲೆ ಬೆಳೆದದು ಗೋಕುಲ ಮತ್ತು ವೃಂದಾವನ ಪ್ರದೇಶಗಳಲ್ಲಿ. ಶ್ರೀಕೃಷ್ಣನ ಬಾಲ್ಯ ಬೆಳೆದುದು ಎಲ್ಲಿ? ಗೋಕುಲ. ಕೃಷ್ಣನು ಹುಟ್ಟಿದ ತಕ್ಷಣ ವಸುದೇವನು ಆತನನ್ನು ಮಥುರಾದಿಂದ ಯಮುನಾ ನದಿಯನ್ನು ದಾಟಿ ಗೋಕುಲಕ್ಕೆ ಕರೆದೊಯ್ದನು. ಅಲ್ಲಿ ನಂದ ಹಾಗೂ ಯಶೋಧ ಎಂಬ ದಂಪತಿಯ ಬಳಿ ಕೃಷ್ಣನು ಬೆಳೆದನು. ಈ ಪ್ರದೇಶವು ಶಾಂತ ಗ್ರಾಮೀಣ ಜಗತ್ತಾಗಿ ಭಕ್ತಿಯಿಂದ ತುಂಬಿದ ಸ್ಥಳ. ವೃಂದಾವನ. ಗೋಕುಲದ ನಂತರ ಕೃಷ್ಣನು ವೃಂದಾವನದಲ್ಲಿ ಬಹುಶಃ ಕಾಲ ಕಳೆದನು. ಇಲ್ಲಿ ಆತನು ಅನೇಕ ಲೀಲೆಗಳು ಮಾಡಿದನು. ಕಾಲಿಯ ಮರ್ದನ, ಗೋವರ್ಧನ ಪರ್ವತ ಎತ್ತುವುದು, ರಾಸಕ್ರೀಡೆ, ಗೋಪಿಕಾ ಲೀಲೆಗಳು, ಬಾಲಕುಷ್ಟಕರನ್ನು ಸಂಹರಿಸುವುದು. ನಂದಗಾಂವ್. ವೃಂದಾವನದ ಪಕ್ಕದಲ್ಲಿರುವ ನಂದಗಾಂವ್ ಎಂಬ ಊರಿನಲ್ಲಿ ಕೂಡ ಕೃಷ್ಣನು ಬಾಲ್ಯ ಜೀವನವನ್ನು ಕಳೆದನೆಂದು ಕೆಲ ಪುರಾಣಗಳಲ್ಲಿ ಉಲ್ಲೇಖ. ಇವತ್ತಿನ ಭೌಗೋಳಿಕ ಸ್ಥಳಗಳು. ಇವತ್ತಿನ ಉತ್ತರ ಪ್ರದೇಶ ರಾಜ್ಯದಲ್ಲಿ ಗೋಕುಲ, ಮಥುರಾ, ವೃಂದಾವನ, ನಂದಗಾಂವ್ ಇವೆಲ್ಲವೂ ಶ್ರೀಕೃಷ್ಣನ ಬಾಲ್ಯಜೀವಿತದ ಪವಿತ್ರ ಕ್ಷೇತ್ರಗಳು. ಶ್ರೀಕೃಷ್ಣನು ಬಾಲ್ಯದಲ್ಲಿ ಬಹುದೊಡ್ಡ ವಾತ್ಸಲ್ಯ, ಚಾತುರ್ಯ, ಶಕ್ತಿಮತ್ತತೆ ಮತ್ತು ಲೀಲಾಮಯ ಸ್ವಭಾವದಿಂದ ಕೂಡಿದ್ದನು. ಅವನ ಬಾಲ್ಯವು ದೇವತೆಗಳಿಗಾಗಿ ಮಾತ್ರವಲ್ಲ, ಸಾಮಾನ್ಯ ಜನರಿಗೂ ಆದರ್ಶವಾಗಿದೆ. ಇಲ್ಲಿದೆ ಶ್ರೀಕೃಷ್ಣನ ಬಾಲ್ಯದ ಮುಖ್ಯ ಲಕ್ಷಣಗಳು ಮತ್ತು ಅವನು ಹೇಗಿದ್ದನೆಂಬ ವಿವರ. ಶ್ರೀಕೃಷ್ಣನ ಬಾಲ್ಯ ಸ್ವಭಾವ ಮತ್ತು ಜೀವನ ವೈಶಿಷ್ಟ್ಯಗಳು. ಒಂದು. ಆನಂದಮಯ, ಉಸುರು ಹಾರುವ ಬಾಲಕ. ಕೃಷ್ಣನು ಸದಾ ನಗುತ್ತಿದ್ದ, ಕುತೂಹಲದಿಂದ ತುಂಬಿದ್ದ. ಗೋಪಿಕೆರು ಆತನ ನಗು, ಆಟವನ್ನೇ ನೋಡಿ ಮೋಹಿತರಾಗಿದ್ದರು. ಎರಡು. ಮಕ್ಕಳ ನಡುವೆ ಪ್ರಿಯ, ಮಕ್ಕಳ ನಾಯಕ. ಎಲ್ಲ ಮಕ್ಕಳು ಕೃಷ್ಣನ ಜೊತೆ ಆಟವಾಡಲು ಇಷ್ಟಪಡುತ್ತಿದ್ದರು. ಆತನೇ ನಾಯಕನಂತೆ ನಡೆದುಕೊಳ್ಳುತ್ತಿದ್ದ. ಮೂರು. ಮಕ್ಕನಾದ ದುರಾಟನೆ, ಮಕ್ಕನ ದೋಚೋಣಿಕೆ, ಮಕ್ಕನ ಚೋರ. ಕೃಷ್ಣನು ಸತತವಾಗಿ ಮನೆ ಮನೆಗೆ ಹೋಗಿ ಬಟ್ಟಲು ನವೆನು ದೋಚುತ್ತಿದ್ದ. ಈ ಲೀಲೆಯನ್ನು ನವನೀತ್ ಚೋರ ಲೀಲೆ ಅಥವಾ ಮಕ್ಕನ ಚೋರ ಎಂದು ಕರೆಯುತ್ತಾರೆ. ನಾಲ್ಕು. ಕಾಲಿಯ ಮರ್ದನ, ನದಿ ಸರ್ಪ ಸಂಹಾರ. ಯಮುನಾ ನದಿಯಲ್ಲಿ ವಿಷಸರ್ಪನಾದ ಕಾಲಿಯನು ಕೃಷ್ಣನು ತನ್ನ ಬಾಲ್ಯದಲ್ಲಿಯೇ ಸೋಲಿಸಿದನು. ಆತನ ಮೇಲೆ ನೃತ್ಯ ಮಾಡಿದ್ದು ಬಾಲಕನಲ್ಲೇ ದೇವತ್ವ ತೋರಿದ ದೃಷ್ಟಾಂತ. ಐದು. ಗೋಪಾಲ, ಹಕ್ಕಿ, ಹಸು, ಧೈರ್ಯದ ಪೋಷಕ. ಹಸುಗಳನ್ನು ಮೇಯಿಸುವ ಕೆಲಸದಲ್ಲಿ ತೊಡಗಿದ್ದ. ಇದರಿಂದ ಅವನನ್ನು ಗೋಪಾಲ, ಗೋವಿಂದ, ಮಾಧವ ಎಂದು ಕರೆದು ಭಕ್ತರು ಆರಾಧಿಸುತ್ತಾರೆ. ಆರು. ವೇಣುಗಾನ, ಬಾಸುರಿಯ ಕರಣ. ಕೃಷ್ಣನು ಬಾಸುರಿ ವೇಣು ಉತ್ತಮವಾಗಿ ಊದುತ್ತಿದ್ದ.
ಆತನ ಬಾಸುರಿ ಧ್ವನಿ ಪ್ರಾಣಿ ಪಕ್ಷಿಗಳನ್ನು ಮಂತ್ರಮುಗ್ಧಗೊಳಿಸುತ್ತಿತ್ತು. ಏಳು. ರಾಸಕ್ರೀಡೆ, ಗೋಪಿಕೆರೊಡನೆ ಡಿವೈನ್ ಡ್ಯಾನ್ಸ್. ಗೋಪಿಕೆರೊಂದಿಗೆ ಕೃಷ್ಣನು ರಾಸಲೀಲೆ ಮಾಡಿಕೊಂಡನು. ಇದು ದೈವಿಕ ಪ್ರೇಮದ ಪ್ರತೀಕವಾಗಿ ಭಕ್ತಿಯಲ್ಲಿ ಗೌರವಿಸುವರು. ಎಂಟು. ಅಸುರರ ಸಂಹಾರ. ಬಾಲ್ಯದಲ್ಲಿಯೇ ಅನೇಕ ದೈತ್ಯರನ್ನು ವಧಿಸಿದನು. ಪೂತನ ಹಾಲು ಕೊಡುವ ರೂಪದಲ್ಲಿ ಬಂದ ರಾಕ್ಷಸಿ, ಶಕಟಾಸುರ, ತ್ರಿನಾವರ್ತ, ಬಕಾಸುರ, ಅಘಾಸುರ. ಚಾತುರ್ಯ ಮತ್ತು ಬುದ್ಧಿಮತ್ತೆ. ಕೃಷ್ಣನು ಬಾಲ್ಯದಲ್ಲಿಯೇ ಪ್ರಬುದ್ಧನು, ತತ್ವಜ್ಞಾನಿಯಂತೆ ಮಾತನಾಡುತ್ತಿದ್ದ. ತನ್ನ ಮಾತುಗಳಲ್ಲಿ ಆತ್ಮವಿಶ್ವಾಸ, ಧೈರ್ಯ ಮತ್ತು ಮುದ್ದಾದ ನಗುವಿದ್ದವು. ಶ್ರೀಕೃಷ್ಣನು ತನ್ನ ಬಾಲ್ಯದಲ್ಲಿ ಗೋವರ್ಧನ ಪರ್ವತವನ್ನು ಎತ್ತಿದ ಪ್ರಸಿದ್ಧ ಕಥೆಯು ಗೋವರ್ಧನ ಲೀಲೆ ಎಂದು ಕರೆಯಲ್ಪಡುತ್ತದೆ. ಈ ಘಟನೆ ದೇವತೆಗಳ ಧರ್ಮಬೋಧನೆಗೆ ಮತ್ತು ಕೃಷ್ಣನ ದೈವೀ ಶಕ್ತಿಯ ಪ್ರತಾಪಕ್ಕೆ ಒಂದು ಮಹತ್ವಪೂರ್ಣ ಉದಾಹರಣೆ. ಶ್ರೀಕೃಷ್ಣನು ಗೋವರ್ಧನ ಪರ್ವತವನ್ನು ಏಕೆ ಎತ್ತಿದನು? ಸ್ಥಳ ಬ್ರಜಭೂಮಿ, ವೃಂದಾವನದ ಸಮೀಪ. ಪ್ರಕರಣದ ಆರಂಭ ಇಂದ್ರನ ಅಹಂಕಾರ. ಗೋಪಗಳು ಪ್ರತಿ ವರ್ಷ ಇಂದ್ರನಿಗೆ ಯಜ್ಞ ಹವನ ಸಲ್ಲಿಸುತ್ತಿದ್ದರು. ಇಂದ್ರನು ವರ್ಷದೇವತೆ ಎಂಬ ಕಾರಣಕ್ಕೆ ರೈತರು ಅವನಿಗೆ ಪೂಜೆ ಸಲ್ಲಿಸಿ ಮಳೆಗಾಗಿ ಪ್ರಾರ್ಥಿಸುತ್ತಿದ್ದರು. ಆದರೆ ಕೃಷ್ಣನು ಚಿಕ್ಕ ವಯಸ್ಸಿನಲ್ಲಿ ಕೇಳಿದನು, ನಾವು ಇಂದ್ರನನ್ನು ಪೂಜಿಸುವ ಬದಲು ನಮಗೆ ಜೀವ ಕೊಡೋ ಗೋವರ್ಧನ ಪರ್ವತ, ಹಸುಗಳು, ನದಿಗಳು ಮತ್ತು ಪ್ರಾಕೃತಿಕ ಶಕ್ತಿಗಳ ಪೂಜೆಯೇ ಮುಖ್ಯ. ಎಲ್ಲರೂ ಕೃಷ್ಣನ ಮಾತು ಕೇಳಿ ಇಂದ್ರ ಪೂಜೆ ನಿಲ್ಲಿಸಿದರು. ಇಂದ್ರನ ಕೋಪ. ಇಂದ್ರನು ಈ ನಡೆಗೆ ಕೋಪಗೊಂಡು ಅತಿದೊಡ್ಡ ಮಳೆಯನ್ನು ಕಳಿಸಿ ಬ್ರಜಭೂಮಿಯನ್ನು ಮುಳುಗಿಸಲು ಯತ್ನಿಸಿದನು. ತೀವ್ರವಾದ ಗಾಳಿ, ಗರ್ಜನೆ, ಮಳೆ, ಗೋಪಗೋಪಿಕೆಯರು ಆತಂಕಕ್ಕೊಳಗಾದರು. ಕೃಷ್ಣನ ಉದ್ಧಾರ, ಪರ್ವತ ಎತ್ತುವುದು. ಈ ಸಂದರ್ಭ ಕೃಷ್ಣನು ತನ್ನ ಎಡಗೈನ ಬೆರಳಿನಿಂದ ಗೋವರ್ಧನ ಪರ್ವತವನ್ನು ಎತ್ತಿದನು. ಗೋಪರು, ಹಸುಗಳು, ಎಲ್ಲ ಜೀವಿಗಳು ಆ ಪರ್ವತದ ಕೆಳಗೆ ಆಶ್ರಯ ಪಡೆದರು. ಏಳು ದಿನ ಏಳು ರಾತ್ರಿ ಕೃಷ್ಣನು ಪರ್ವತವನ್ನು ತಾಳ್ಮೆಯಿಂದ ಹಿಡಿದಿದ್ದನು. ಇಂದ್ರನ ಶರಣಾಗತಿ. ಇಂದ್ರನು ತಾನು ಮಾಡಿದ ತಪ್ಪು ಅರಿತನು, ಅಹಂಕಾರವನ್ನೇ ತ್ಯಜಿಸಿದನು. ಕೃಷ್ಣನಿಗೆ ಶರಣಾಗಿ ಕರುಣೆ ಯಾಚಿಸಿದನು. ಇಂದ್ರನು ಕೃಷ್ಣನನ್ನು ಗೋವಿಂದ ಎಂಬ ಹೆಸರಿನಿಂದ ಸಂತೋಷದಿಂದ ಪೂಜಿಸಿದನು. ಅರ್ಥ ಹಸುಗಳ ರಕ್ಷಕ. ಈ ಲೀಲೆ ಎಂದರೇನು? ಧರ್ಮ ಮತ್ತು ಪ್ರಕೃತಿಯ ಮೌಲ್ಯವನ್ನು ಬೋಧಿಸುವುದು. ಅಹಂಕಾರವನ್ನು ಧೂಳಿಗೊಳಿಸುವ ಪಾಠ. ಭಕ್ತರ ರಕ್ಷಣೆಯ ಸಂಕೇತ. ಕೃಷ್ಣನ ದೈವೀ ಶಕ್ತಿಯ ಪ್ರತ್ಯಕ್ಷತೆ.